ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಏನು ವಿಷಯ ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನೋಡಿ, ಇವಾಗ ಎಲ್ಲರಿಗೂ ಮಕ್ಕಳಿಗೆ 3 ತಾರೀಕಿಂದ ದಸರಾ ರಜೆ ಸಿಕ್ಕಿದೆ. ಆದರೆ ಅಂಗನವಾಡಿಗೆ ರಜೆ ಇಲ್ಲ. ಹಾಗೆ ಇಲ್ಲಿ ನಮ್ಮದು ಹಳೆ ವಿದ್ಯಾರ್ಥಿಗಳು ನಮ್ಮ ಅಂಗನವಾಡಿ ಅಕ್ಕಪಕ್ಕ ಎಲ್ಲ ತುಂಬ ಜನ ಇದ್ದಾರೆ. ಅದರಲ್ಲಿ ಕೆಲವು ಮಕ್ಕಳು ಅವರ ತಂಗಿಯಂದಿರು ಕೂಡ ನಮ್ಮ ಅಂಗನವಾಡಿಗೆ ಬರ್ತಾರೆ. ಈ ಮಕ್ಕಳು ಏನು ಮಾಡಿದ್ದಾರೆ ಗೊತ್ತಾ? ಈ 3 ತಾರೀಕಿಗೆ ರಜೆ ಸಿಕ್ಕಿದರೆ 3 ತಾರೀಕಿಗೇ ಮನೆಯಲ್ಲಿರುವಂಥ ಅಡಿಕೆ, ಅಡಿಕೆ ಅಲ್ಲ, ತೆಂಗಿನ ಗರಿಗಳನ್ನು, ಹಸಿ ಗರಿಗಳನ್ನು ತೆಗೆದು ಅದರಲ್ಲಿ ಶಾಲೆಗೆ, ನಮ್ಮ ಅಂಗನವಾಡಿಗೆ ಇಡ್ಸುಡಿ ಮಾಡಿಕೊಡುವ ಅಂತ. ಚಿಕ್ಕ ಚಿಕ್ಕ ಮಕ್ಕಳು, ಅಂದರೆ ಒಂದು 3ನೇ ಕ್ಲಾಸು, 5ನೇ ಕ್ಲಾಸು ಆ ಥರದವರು ನಮ್ಮದು ಹಳೆ ವಿದ್ಯಾರ್ಥಿಗಳಿದ್ದಾರೆ. ಆ ಮಕ್ಕಳು ಇಡ್ಸುಡಿ, ಹೆಣ್ಮಕ್ಳು ಇಡ್ಸುಡಿ ಮಾಡಿಕೊಂಡು ಬಂದು ನಮ್ಮ ಶಾಲೆಗೆ ಕೊಟ್ಟಿದ್ದಾರೆ. ಅಂದರೆ ಮಕ್ಕಳದ್ದು ಇಂಟ್ರೆಸ್ಟ್ ನೋಡಿ, ಇವಾಗ ಚಿಕ್ಕಂದಿನಲ್ಲೇ ಈ ಥರ ಇಂಟ್ರೆಸ್ಟ್ ಇರೋದು ಈಗಿನ ಕಾಲದಲ್ಲಿ ಎಲ್ಲ ಒಂದು 100ಕ್ಕೆ ಒಂದು 5%, 10% ಇರ್ತದೆ. ಅದನ್ನು ಶೇರ್ ಮಾಡಿಕೊಳ್ಳುವ ಅಂತೇಳಿ ನಾನಿವತ್ತು ಬಂದದ್ದು. ನೋಡಿ, ಅವರು ಯಾವ ಥರ ಅಡಿಕೆ ಗರಿಗಳನ್ನು, ಇದು ಸಾರಿ, ತೆಂಗಿನ ಗರಿಗಳನ್ನು ಹೇಗೆ ಕಟ್ ಮಾಡಿಕೊಂಡು ಹೋಗಿ ಮತ್ತು ಶಾಲೆಗೆ ಒಂದು ನುಗ್ಗೆ ಸೊಪ್ಪು ಕೊಡೋದಾಗಿರ್ಬೋದು, ಅಂದರೆ ಏನು ಮನೆಯಲ್ಲಿ ಏನಿದೆ ಅದನ್ನು ತಂದು ಕೊಡುವ ಇಂಟ್ರೆಸ್ಟು, ಅದು ಇಂಟ್ರೆಸ್ಟು ನನಗೆ ಬಹಳ ಇಷ್ಟ ಆಯಿತು. ಹಾಗೇ ಮಕ್ಕಳು ಕೂಡ, ಮಕ್ಕಳಿಗೂ ಕೂಡ ತುಂಬ, ಅಂದರೆ ಇಲ್ಲಿಗೆ ಬರೋದಂದರೆ ಅವ್ರಿಗಿಷ್ಟ. ಹಾಗೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಳ್ಳುವ ಅಂತೇಳಿ. ಎಲ್ಲಿಂಟ?
ಓ, ಚಂದ ಇದೆ ಅಲ್ಲ ಇಡಿಸುಡಿ.
ಮಕ್ಕಳ ಇಂಟ್ರೆಸ್ಟ್ ನೋಡಿದ್ರಲ್ವ? ಹಾಗೆ ನಿಮಗೂ ಅವರ ಇಂಟ್ರೆಸ್ಟ್ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೂ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.